ನಡಿ, ನಾನ್ ನಿನ್ನನ್ನ ನನ್ನ ಸಾಮ್ರಾಜ್ಯನ ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತೀನಿ.
ನನ್ನ ಆಸೆಗಳ ಬಗ್ಗೆ ಎಷ್ಟು ಯೋಚನೆ ಇದೆ ನಿಮ್ಗೆ? ನಿಜ ಹೇಳ, ಇವತ್ ನಂಗೆ ನಿಮ್ಮ ಮೇಲೆ ಪ್ರೀತಿ ಇನ್ನೂ ಹೆಚ್ಚಾಗಿದೆ. ನಾನು ಈಗಲೇ ಬಂದೆ.
ಬಹಳ ಆನಂದ ಆಗ್ತಿದೆ ಅಲ್ವಾ ನಿನ್ಗೆ? ತುಳಸಿ ನಿನ್ ಪ್ರೀತಿಲಿ ಅವಳನ್ನೇ ಅವಳು ಮರ್ತ್ ಹೋಗ್ತಿದ್ದಾಳೆ, ನಿನ್ನನ್ ಹೊಗಳಿ ಅಟ್ಟಕ್ಕೆ ಏರಿಸ್ತಿದ್ದಾಳೆ. ಆದ್ರೆ ನೀನ್ ಮಾತ್ರ ನನ್ನ ಮರ್ತು ಅವ್ರ ಜೊತೆ ಪ್ರೇಮ ರಾಸಲೀಲೆ ನಡೆಸ್ತಿದ್ಯಾ ನೋಡು. ಹಾ ಹಾ, ಒಪ್ಕೋತೀನಿ, ನಾನೇ ಅಲ್ಲಿಗೆ ಹೋಗು ಅಂತ ಹೇಳಿದ್ದು. ಆದ್ರೂ ನಾನೇನೋ ಪ್ರೀತಿಲಿ ಸ್ವಲ್ಪ ಸುಳ್ಳು ಹೇಳಿದ್ರೆ ನೀನ್ ಅವ್ರಿಗೆ ಹತ್ರ ಆದ್ರೆ ನನಗೇನೋ ವ್ಯತ್ಯಾಸ ಆಗಲ್ಲ ಅಂತ. ಹಾಗಾದ್ರೆ ನಿಜವಾಗ್ಲೂ ವ್ಯತ್ಯಾಸ ಆಗೋದೇ ಇಲ್ಲ ಅಂತ್ಯಾ? ನನ್ ಬಗ್ಗೆ ಸ್ವಲ್ಪನೂ ಚಿಂತೆ ಇಲ್ಲ ನಿನ್ಗೆ, ದುಷ್ಟನ್ ತಂದು. ನೀನೇನೋ ನನ್ನ ಮರ್ತಿರ್ಬಹುದು, ಆದ್ರೆ ನಾನ್ ಯಾವತ್ತೂ ಮರೆಯಲ್ಲ ನಿನ್ನ, ಬಿಡೋದಿಲ್ಲ ನಾನು. ಸರಿಯಾದ ಪ್ರಸಾದ ಸಿಕ್ಕೇ ಸಿಗುತ್ತೆ ಪ್ರೇಮ ಪೂಜಾರಿ ಆಗಿರೋದಕ್ಕೆ.
ಇದೇ ನೋಡು ಪ್ರಿಯೆ, ನಾನ್ ಗೆದ್ದಿರೋ ರಾಜ್ಯ.
ಅಸುರ ರಾಜ, ನಮ್ಮನ್ನ ಬಿಟ್ಬಿಡಿ.
ನೀವು ನಮ್ಮ ಭೂಮಿನ ಕಿತ್ಕೊಂಡ್ರಿ.
ಈಗ ನಮ್ ಪ್ರಾಣನೂ ಕಿತ್ಕೋಬೇಡಿ. ನಾವು ನಮ್ ಸಂಸಾರ ಕರ್ಕೊಂಡು ಇಲ್ಲಿಂದ ಹೊರಟ್ಬಿಡ್ತೀವಿ. ನಮ್ನ ಬಿಡುಗಡೆ ಮಾಡಿ.
ಸೈನಿಕರೇ,
ನಮ್ಮನ್ನ ಬಿಟ್ಬಿಡಿ ಅಸುರ ರಾಜ, ನಮ್ಮನ್ನ ಬಿಟ್ಬಿಡಿ, ನಮ್ಮನ್ನ ಬಿಟ್ಬಿಡಿ.
ಇವರೆಲ್ಲ ಯಾರು ಸ್ವಾಮಿ?
ಬಂಧಿಗಳು.
ಆದ್ರೆ ನೀವ್ ಇವರನ್ನೆಲ್ಲ ಬಂದಿ ಮಾಡಿ ಯಾಕಿಟ್ಟಿದ್ದೀರಾ? ಇದೆಲ್ಲ ಏನು? ಇಡೀ ನಗರ ಸ್ಮಶಾನ ಕಂಡ ಕಾಣಿಸ್ತಿದ್ಯಲ್ಲ.
ಇದು ಯುದ್ಧ. ಇದೇ ಯುದ್ಧದ ಪರಿಣಾಮ ಕೂಡ.
ಇದೇ ಆಗೋದು. ನಗರ ಸ್ಮಶಾನ ಆಗೋಗತ್ತೆ, ಪ್ರಜೆಗಳೆಲ್ಲ ದಾಸರಾಗಿ ಹೋಗ್ತಾರೆ. ಇದೇ ಯುದ್ಧದ ನಿಯಮ, ಹಾಗೆ ಇದೇ ಗೆದ್ದವನ ಅಧಿಕಾರ ಕೂಡ. ನಿನಗಿದೆಲ್ಲ ಗೊತ್ತಿರತ್ತೆ ಅನ್ಕೊಂಡಿದ್ದೆ.
ಹಾ, ಹೀಗಿರುತ್ತೆ ಅಂತ ಕೇಳಿದ್ದೆ, ಆದ್ರೆ ಯಾವತ್ತೂ ನೋಡಿರ್ಲಿಲ್ಲ.
ನಿನ್ನ ಧ್ವನಿ ಕೇಳ್ತಿದ್ರೆ ನೀನ್ ಯಾಕೋ ಬೇಸರ ಮಾಡ್ಕೊಂಡ್ ಹಾಗಿದ್ಯಾ? ಇದನ್ನೆಲ್ಲ ಮಾಡಿದ್ದು ನಾನೇ, ಗೆದ್ದಿರೋದು ನಾನೇ, ನಿನ್ನ ಪ್ರೀತಿ. ಇದನ್ನೆಲ್ಲ ನಾನು ಹೇಗ್ ಪಡ್ಕೊಂಡೆ ಅನ್ನೋದು ಗೊತ್ತಿದ್ಯಾ? ನಿನ್ನ ಪ್ರೀತಿಯ ಶಕ್ತಿಯಿಂದ. ನಿನಗೆ ನನ್ನ ಮೇಲೆ ಹೆಮ್ಮೆ ಅನ್ನಿಸ್ಬೇಕಿತ್ತು. ಇದನ್ನೆಲ್ಲ ನೋಡಿ ನಿನಗೆ ಹಾಗೆ ಅನ್ನಿಸ್ತಾ ಇಲ್ವಾ? ಸರಿ, ಹಾಗಾದ್ರೆ ಇನ್ನೊಂದು ಲೋಕಕ್ಕೆ ಹೋಗೋಣ, ಅಲ್ಲಿನ ಪರಿಸ್ಥಿತಿ ಏನು ಅಂತ ನೋಡೋಣ.
ಬೇಡ ಸ್ವಾಮಿ, ನನಗಿದನ್ ನೋಡೇ ಸಾಕಾಯ್ತು. ಬೇಡ ಸ್ವಾಮಿ, ನನಗಿನ್ನೇನು ನೋಡೋಕೆ ಇಷ್ಟ ಇಲ್ಲ.
ಇನ್ನು ಮುಗ್ದಿಲ್ಲ ಪ್ರಿಯೆ, ಇನ್ನು ಬಹಳಷ್ಟು ನೋಡ್ಬೇಕಾದ ಬಾಕಿ ಇದೆ. ಬಾ.
ಬಿಟ್ಬಿಡಿ ಅಸುರ ರಾಜ, ಬಿಟ್ಬಿಡಿ, ನಮ್ನ ಹೋಗಕ್ ಬಿಟ್ಬಿಡಿ.
ಯುದ್ಧದ ಪರಿಣಾಮ ಹೀಗಿರುತ್ತೆ ಅಂತ ಯೋಚನೆ ಮಾಡಿರ್ಲಿಲ್ಲ.
ಇದೇ ಸತ್ಯ ಪ್ರಿಯೆ. ಬಾ, ನಾನ್ ಗೆದ್ದಿರೋ ಇನ್ನೊಂದು ರಾಜ್ಯನ ನಿನಗೆ ತೋರಿಸ್ತೀನಿ.
ಬೇಡ ಸ್ವಾಮಿ, ತುಂಬಾ ಸುಸ್ತಾಗ್ತಿದೆ, ನಾನ್ ಸ್ವಲ್ಪ ವಿಶ್ರಾಂತಿ ತಗೋತೀನಿ.
ನನ್ನ ಅಸ್ತ್ರದ ಶಕ್ತಿ ಹೇಗೆ ಕಡಿಮೆ ಆಗೋದಕ್ಕೆ ಸಾಧ್ಯ?
ಕೇವಲ ನನ್ನ ಅಸ್ತ್ರದ್ದು ಮಾತ್ರ ಅಲ್ಲ, ನನ್ನ ಶಕ್ತಿನೂ ಕಡಿಮೆ ಆಗ್ತಾನೆ ಇದೆ. ಇದು ಹೇಗಾಗೋಕ್ ಸಾಧ್ಯ?
ನನ್ ಪ್ರೀತಿಯ ಶಕ್ತಿ ಇಂಥ ವಿನಾಶ ಮಾಡುತ್ತೆ ಅಂತ ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ನಾನು ಕೇವಲ ಅವರ ಜಯ ಬಯಸ್ತಾ ಇದ್ದೆ, ಪ್ರಪಂಚದ ನಾಶ ಅಲ್ಲ. ಅವ್ರಿಗೆ ಈ ವಿಷಯನ ಹೇಗೆ ಹೇಳೋದು? ಅವರನ್ನ ಪ್ರೀತಿಸ್ತೀನಿ, ಅವರನ್ನ ಗೌರವಿಸ್ತೀನಿ. ಅವ್ರು ಮಾಡ್ತಿರೋದು ಯಾವುದು ನನಗಿಷ್ಟ ಆಗ್ತಿಲ್ಲ ಅಂತ ಹೇಗೆ ಹೇಳಿ? ನನ್ನ ಪ್ರೀತಿಯ ಶಕ್ತಿ ವಿನಾಶಕ್ಕೆ ಆಧಾರ ಆಗ್ಬಾರ್ದು ಅಂತ ನಾನು ಅವ್ರಿಗೆ ಹೇಗೆ ಹೇಳಿ? ಅವರು ತಪ್ಪು ತಿಳ್ಕೊಬೋದು ಅಲ್ವಾ? ಏನ್ ಮಾಡ್ಬೇಕು ಅಂತ ನನಗೆ ಅರ್ಥ ಆಗ್ತಿಲ್ಲ. ಅವ್ರಿಗೆ ಈ ವಿಷಯನ ಹೇಳೋಕ್ಕೂ ಆಗ್ತಿಲ್ಲ. ಅದು ಅಲ್ಲದೆ ನಂಗಿಲ್ಲಿ ಬೇರೆ ಯಾರು ಗೊತ್ತೂ ಇಲ್ಲ.
ಯಾರ್ ನೀವು? ನಿಲ್ಲಿ, ಇಲ್ಲಿ ಯಾಕೆ ಪ್ರವೇಶ ಮಾಡ್ತಿದ್ದೀರಾ?
ಅದು ನಾವು ಶಂಖಚೂಡ ಅವ್ರನ್ನ ಭೇಟಿ ಮಾಡಕ್ ಬಂದೀವ್ರಿ. ಈ ಕಡೆ ನೋಡ್ರಿ, ಅವ್ರಿಗೆ ಅಂತ ಉಡುಗೊರೆನೂ ತಂದೇನ್ರಿ. ಒಳಗ್ ಹೋಗಾಕ್ ಬಿಡ್ರಿ ನಮಗ.
ಅವರೇ ನಿಮಗೆ ಪರಿಚಯನಾ?
ಅರೇ, ಏನ್ ಮಾತಾಡತ್ತೀರಿ ನೀವು? ಭಾಳ್ ಚಲೋ ಗೊತ್ತೈತ್ರಿ ನಮ್ ಬಗ್ಗೆ, ಬಹಳ ಪರಿಚಯ ಐತ್ರಿ ಅವ್ರ್ಗ. ಹೋಗಿ ಮಾಧವಿ ಬಂದಾಳ ಅಂತ ಹೇಳ್ರಿ, ಓಡ್ಕೊಂತ ಬರ್ತಾರ.
ಹೆಸರೇನಂದೆ? ಮಾಧವಿನ?
ಹೌದು ಅಸುರ ರಾಜ.
ಸರಿ ಆಯ್ತು, ಅವರನ್ನ ರಾಜ್ಯಸಭೆ ಕೋಣೆಯಲ್ಲಿ ಕೂರಿಸು.
ಕೃಷ್ಣನ್ಗೋಸ್ಕರ ಶಂಖಚೂಡನ ಅರಮನೆಗ್ ಬಂದಿದ್ದೀನಿ. ಆದ್ರೆ ಈ ಕೃಷ್ಣ ಎಲ್ಲಿದ್ದಾನೋ ಗೊತ್ತಿಲ್ಲ. ಖಂಡಿತ ಕಣ್ಣ ಮುಚ್ಚಾಲೆ ಆಡ್ತಾ ಇರ್ಬೇಕು ಅವನು.
ಹಾಗೆಲ್ಲ ನೀನ್ ನನ್ ಕೈಗೆ ಸಿಗೋದಿಲ್ಲ. ನಿನ್ನ ಹೇಗ್ ಸಿಕ್ಕಾಕಿಸ್ಬೇಕು ಅಂತ ಚೆನ್ನಾಗ್ ಗೊತ್ತಿದೆ.
ಎಷ್ಟು ಧೈರ್ಯನ! ನನ್ನ ಸಿಂಹಾಸನಕ್ಕೆ ಅವಮಾನ ಇದು. ರಾಜಸಿಂಹಾಸನಕ್ಕೆ ಅವಮಾನ ಮಾಡಿದ್ರೆ ಏನು ದಂಡನೆ ಅಂತ ಅಂದಾಜನಾದ್ರೂ ಇದೆಯಾ ನಿನಗೆ?
ಅದೇನ್ ಗೊತ್ತೈತೇನ್ರಿ ಮಹಾರಾಜ್ರ, ನಮಗ ಇಲ್ಲಿ ಯಾರೋ ಅದಾರ ಅನ್ಸತ್ತಿತ್ತು. ಅದು ಅರಮನೆಯಾಗ ಗಲಾಟೆ ಮಾಡೋಕ್ ಬಂದಾರ ಅಂತ.
ಇಲ್ಲಿ ಯಾರು ಇಲ್ವಲ್ಲ ಮಾಧವಿ. ಹಾ, ಆದ್ರೆ ನೀನ್ ಮಾತ್ರ ನನ್ನ ಅರಮನೆನ ಆಟದ ಅಂಗಳ ಮಾಡ್ಕೊಂಡ್ಬಿಟ್ಟಿದ್ಯಾ. ಗಲಾಟೆ ನೀನ್ ಮಾಡ್ತಾ ಇರೋದು ಮಾಧವಿ.
ಈಗ್ಲೇ ಇಲ್ಲಿ ಇನ್ನು ತುಂಬಾ ಗಲಾಟೆ ಮಾಡೋದು ಬಾಕಿ ಇದೆ.
ರಾಜಸಿಂಹಾಸನದ ಗೌರವನ ಹಾಳು ಮಾಡಿದ್ದಕ್ಕೆ ನಾನ್ ನಿನ್ನನ್ನ ಕಾರಾಗೃಹಕ್ಕೆ ಹಾಕೋದಕ್ಕೆ ಅಪ್ಪಣೆ ಮಾಡ್ತಾ ಇದ್ದೀನಿ.
ನಿನ್ನ ಹೃದಯದ ಬಂದಿ ನಾನು ಕೃಷ್ಣ. ಮತ್ತೆ ಕಾರಾಗೃಹದ ಅವಶ್ಯಕತೆ ಏನಿದೆ? ರೂಪ ಬದಲಾಯಿಸ್ಕೊಂಡಿದ್ಯಾ, ಆದ್ರೆ ಈ ಹೊಸ ರೂಪದ ಮಾಯೆಯಲ್ಲಿ ರಾಧಾನ ಸಿಕ್ಕಾಕ್ಸೋಕಾಗಲ್ಲ ನೀನು.
ಏನ್ ವಿಷಯ, ನಿನಗ್ ನನ್ ಮೇಲೆ ಕೋಪ ಬಂದಿದೆ ಅನ್ಸತ್ತೆ?
ನಾನ್ ನೋಡಿದ್ರೆ ವೃಂದಾವನದ ಹುಡುಗಿ. ಒಬ್ಬ ರಾಕ್ಷಸನ್ಗೂ ನನ್ಗೂ ಏನ್ ಸಂಬಂಧ? ನಾನ್ ಯಾಕೆ ಕೋಪ ಮಾಡ್ಕೊಳ್ಳಿ?
ಓ, ಹಾಗ ವಿಷಯ. ಹಾಗಾದ್ರೆ ನನ್ ಮೇಲೆ ಕೋಪಿಸ್ಕೊಂಡಿಲ್ಲ ಅಂತ ಒಂದ್ಸಲ ಹೇಳು.
ನನಗ್ ಕೋಪ ಇದ್ದಿದ್ರೆ ನಾನು ಈ ಉಡುಗೊರೆ ಯಾಕೆ ತರ್ತಿದ್ದೆ?
ಉಡುಗೊರೆ ತಂದಿದ್ಯಾ?
ಹೌದು.
ವಾಹ್, ಅದ್ಭುತವಾಗಿದೆ. ನನಗೋಸ್ಕರ ಎಷ್ಟು ಸುಂದರವಾದ ಉಡುಗೊರೆ ತಂದಿದ್ಯಾ ನೀನು.
ನಿನ್ಗೋಸ್ಕರ ಅಲ್ಲ ಇದು, ಯಾರಿಂದ ನೀನ್ ನನ್ನ ಮರ್ತಿದ್ಯೋ ಇದು ಅವ್ರಿಗೋಸ್ಕರ. ಇಲ್ ಬಂದ್ಮೇಲೆ ನೀನಂತೂ ಹಿಂತಿರುಗ್ ನೋಡೇ ಇಲ್ಲ. ನಾನ್ ಸ್ವಲ್ಪನೂ ನಿನಗ್ ನೆನ್ಪಾಗ್ಲೇ ಇಲ್ವಾ?
ನೋಡು ರಾಧಾ, ನೀನ್ ಹೀಗೆಲ್ಲ ನನ್ ಬಗ್ಗೆ ತಪ್ಪಾಗಿ ಮಾತಾಡ್ಬೇಡ. ಎಲ್ಲ ತಪ್ಪನ್ನು ನನ್ ಮೇಲೆ ಹೊರಿಸ್ಬೇಡ ರಾಧಾ. ನೀನೇ ನನ್ನನ್ನ ಇಲ್ಲಿಗೆ ಬರೋದಕ್ಕೆ ಬಲವಂತ ಮಾಡಿದ್ದು. ನಿನ್ ಮಾತ್ ಕೇಳ್ಕೊಂಡು ಇಲ್ಲಿಗೆ ಬಂದಿದ್ದಕ್ಕೆ ನೀನ್ ನನ್ ಮೇಲೆ ಕೋಪ ಮಾಡ್ಕೊಂಡಿದ್ಯಲ್ಲ.
ಹಾ ಹಾ, ನೀನೆಲ್ಲಗ್ ಬಾ ಅಂತ ಹೇಳ್ದವಳೆ ನಾನು. ಆದ್ರೆ ಎಲ್ಲವನ್ನೂ ಮರ್ತ್ಬಿಟ್ಟೆ ನೀನು. ಸ್ವಲ್ಪನೂ ನೆನ್ಪಾಗ್ಲಿಲ್ವಾ ನಾನ್ ನಿನ್ಗೆ? ಅಲ್ಲ ಕೃಷ್ಣ, ಎಲ್ಲ ನನ್ ಮಾತಲ್ಲಿ ನಿನ್ನ ಸಿಕ್ಕಾಕ್ಸ್ತಿದ್ದೀನಿ ನಾನು. ನಿನ್ಗಂತೂ ತಡ ಆಗ್ತಿರ್ಬೇಕಲ್ವಾ ನಿನ್ನ ಪ್ರಿಯತಮೆಯ ದರ್ಶನ ಮಾಡೋದಕ್ಕೆ? ಪಾಪ ನಿನ್ಗೋಸ್ಕರ ಕಾಯ್ತಿರ್ತಾರೆ. ಅಂದ್ಹಾಗೆ ನಿನ್ ಮುಖ ನೋಡೋಕೆ ತುಂಬಾ ಇಷ್ಟ ಇತ್ತು, ಅದಕ್ಕೆ ಬಂದಿದ್ದು. ಈಗ ಹೊರಡ್ತಿದ್ದೀನಿ ನಾನು.
ಪ್ರತಿ ಸಲ ನೀನ್ ನನ್ನಿಂದ ದೂರ ಹೋಗೋಕ್ ಬಿಡೋದಕ್ಕೆ ನಾನು ಯಾವುದೋ ವಿಷಯದಲ್ಲಿ ಮುಳುಗೇ ಇರೋದಿಲ್ಲ.
ನೀವಿಲ್ಲಿ? ನೀವೊಬ್ರೇ ಇದ್ದೀರಾ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ನಾನೇ ಕರ್ಸಿದ ಇವರನ್ನ.
ಇವ್ರ್ಯಾರು?
ಮಾಧವಿ. ಯಾವುದಾದ್ರೂ ಲೋಕ ಗೆದ್ದ ಮೇಲೆ ನಮ್ಮನ್ನ ನೋಡ್ಕೊಳ್ಳೋದಕ್ಕೆ, ಸೇವೆ ಮಾಡೋದಕ್ಕೆ ಅಲ್ಲಿಂದ ದಾಸಿಯರನ್ನ ಕರ್ಕೊಂಡ್ ಬರ್ತೀವಿ. ಯಾಕಂದ್ರೆ ಪ್ರಪಂಚದ ಕೆಲಸ ನಡೀತಾನೆ ಇರ್ಬೇಕು. ಈಗ ಈ ಮಾಧವಿ ದಾಸಿನೇ ನೋಡು, ಬಹಳ ಬುದ್ಧಿವಂತೆ. ಹಾಗೆ ಇವಳು ನನಗೆ ಬಹಳ ಸಹಾಯ ಮಾಡಿದ್ದಾಳೆ ವ್ಯವಸ್ಥೆಗೆ, ಯುದ್ಧದಲ್ಲಿ, ಎಲ್ಲ ಜಾಗದಲ್ಲೂ, ಎಲ್ಲ ಪರಿಸ್ಥಿತಿಯಲ್ಲೂ.
ನಿಜವಾಗ್ಲೂ?
ಹಾ, ಮತ್ ನೋಡು, ನನ್ನೆಲ್ಲ ಆಸೆಗಳ ಬಗ್ಗೆ ಗಮನ ಕೊಡ್ತಾಳೆ. ನಾನ್ ನಿನ್ನನ್ನ ಎಷ್ಟು ಪ್ರೀತಿಸ್ತೀನಿ ಅಂತ ಅವಳಿಗೆ ಗೊತ್ತಿದೆ. ಅದಕ್ಕೆ ನಿನ್ಗೋಸ್ಕರ ಅತ್ಯಂತ ಸುಂದರವಾದ ಉಡುಗೊರೆನ ತಂದಿದ್ದಾಳೆ.
ನನಗೋಸ್ಕರನಾ?
ಹೌದು, ನಿನಗೋಸ್ಕರನೇ.
ಈ ಹಾರ ಹಾಕೊಂಡ್ರೆ ಹೇಗ್ ಕಾಣಿಸ್ತೀಯ ಅಂತ ನಾನು ಒಂದ್ಸಲ ನೋಡೇ ಬಿಡ್ತೀನಿ ತುಳಸಿ.
ನೀವದನ್ನ ಕೊಡಿ, ನಾನೇ ಹಾಕೋತೀನಿ.
ಬೇಡ ಬೇಡ, ನೀನ್ ಹೇಗ್ ಕಾಣಿಸ್ತೀಯ ಅಂತ ನಾನೇ ನನ್ ಕಣ್ಣಾರೆ ನೋಡೋದಕ್ ಬಿಡು.
ನಮ್ ಕೆಲ್ಸ ಆತ್ರಿ ಅಸುರ್ ರಾಜ, ನಾವೇನ್ ಹೋಗ್ಕೇವ್ರಿ, ಅಪ್ನೆ ಕೊಡ್ರಿ.
ಅಯ್ಯೋ ಬೇಡ, ನಿಂತ್ಕೊಳ್ಳಿ ಮಾಧವಿ. ಇಷ್ಟ ಅವಸರ ಯಾಕೆ ನಿಮ್ಗೆ? ಅಲ್ಲ ತುಳಸಿ, ಏನಿದೆಲ್ಲ? ಮಾಧವಿ ನಿನಗೋಸ್ಕರ ಅಷ್ಟು ಪ್ರೀತಿಯಿಂದ ಉಡುಗೊರೆ ತಂದಿದ್ದಾಳೆ, ಆದ್ರೆ ನೀನು ಅವಳನ್ನ ಬರಿಗೈಯಲ್ಲಿ ಹೋಗೋಕ್ ಬಿಡ್ತಿದ್ಯಲ್ಲ.
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಅವಳು ನಿಮ್ಗೆ ಅಷ್ಟು ಒಳ್ಳೆ ಸಹಾಯಕಿ ಅಂತ ಗೊತ್ತಾದ್ಮೇಲೆ ಅವಳನ್ನ ಬರಿಗೈಯಲ್ಲಿ ಹೋಗಕ್ ಹೇಗ್ ಬಿಡ್ಲಿ?
ಏನು ಸಹಾಯಕಿನ? ತುಂಬಾನೇ ವಿಶೇಷವಾದ ಸಹಾಯಕಿ ಅವಳು ನನಗೆ.
ನಾವ್ ಯಾವ ಕೆಲ್ಸದ ಮ್ಯಾಲ್ ಬಂದಿದ್ವೋ ಅದಂತೂ ಆತ್ರಿ. ಅಪ್ಪಣೆ.
ಹಾಗೆಲ್ಲ ನಿನ್ನನ್ನ ಹೋಗಕ್ ಬಿಡಲ್ಲ. ನೀ ನಮ್ಮ ಅತಿಥಿ, ಉಡುಗೊರೆ ತಂದು ನೀನ್ ನಿನ್ ಕರ್ತವ್ಯ ಮಾಡಿದ್ಯಾ. ಈಗ ನನಗೂ ಸತ್ಕಾರ ಮಾಡೋ ಅವಕಾಶ ಸಿಗ್ಬೇಕಲ್ವಾ? ನಾನು ನಿಂಗ್ ವಿಶೇಷ ಉಡುಗೊರೆ ಒಂದನ್ ಕೊಡ್ಬೇಕು ಅಂತಿದ್ದೀನಿ, ಬಾ. ಮಹಾರಾಜ ಶಂಖಚೂಡನಿಗೆ ನಿನ್ ಮೇಲೆ ನಿಜವಾಗ್ಲೂ ತುಂಬಾ ಗೌರವ ಇದೆ ಮಾಧವಿ.
ಹಾ, ಆದ್ರ ಗೌರವಕ್ಕೆ ನಿಜವಾದ ಪಾತ್ರಧಾರಿ ಅವರದಾರ್ರಿ.
ಅದಕ್ಕೆ ನನಗೆ ಅವ್ರ ಮೇಲೆ ಅಷ್ಟು ಪ್ರೀತಿ.
ಖರೇನೇನ್ರಿ?
ಹೌದು, ನಂಗ್ ಒಂದ್ ವಿಷಯ ಹೇಳು, ನಿನಗೂ ಯಾರ ಮೇಲಾದ್ರೂ ಪ್ರೀತಿ ಇದ್ಯಾ?
ಹ್ಯಾಂಗ್ ಹೇಳೋದ್ರಿ ದೇವಿ, ನಮ್ ಪ್ರೀತಿನೇ ನಮ್ ಜೀವ್ನ ಇದ್ದಂಗ. ಭಾಳ್ ಪ್ರೀತಿ ಮಾಡ್ತೀವ್ರಿ ಅವ್ರನ್ನ.
ಹೌದಾ? ನಿನ್ ಗಂಡನಾ?
ಇಲ್ರಿ.
ಹಾಗಾದ್ರೆ ಏನ್ ಸಂಬಂಧ?
ಪ್ರೀತಿಗಿಂತ ಹೆಚ್ಚು ಯಾವ ಸಂಬಂಧ ಇರ್ತೈತ್ ಹೇಳ್ರಿ? ಮತ್ತ ಇದಕ್ಕೆ ಅಂತ ಯಾವ್ದೋ ಹೆಸರಿನ ಅವಶ್ಯಕತೆ ಏನೈತ್ರಿ? ಪ್ರೀತಿ ಅಂದ್ರ ಒಂದು ಶಕ್ತಿ. ನಿಮ್ಮ ಪ್ರೀತಿಯಿಂದಾನ ಮಹಾರಾಜ ಶಂಖಚೂಡ್ರಿಗೆ ಶಕ್ತಿ ಪ್ರಾಪ್ತಿ ಆಗತ್ರಿ.
ಹಾ, ಆದ್ರೆ ನನ್ ಮನ್ಸಲ್ಲಿ ಒಂದು ಸಂಶಯ ಇದೆ.
ಅದೆಂತ ಸಂಶಯ ರೀ? ಹೇಳ್ರಿ.
ನನ್ ಪ್ರೀತಿಯ ಶಕ್ತಿಯಿಂದ ಅವ್ರಿಗೇನೆಲ್ಲ ಸಿಕ್ಕಿದ್ಯೋ ಅದನ್ ಕೇಳಿ ನನಗ್ ಸಂತೋಷ ಆಗ್ಲಿಲ್ಲ. ನನ್ನ ಅನುಮಾನ ಇದನ್ನೆಲ್ಲ ಅವ್ರಿಗೆ ಹೇಳೋದಕ್ಕೆ ಧೈರ್ಯ ಎಲ್ಲಿಂದ ಬರುತ್ತೆ ಅನ್ನೋದು. ಹೇಗೆ ಹೇಳೋದು?
ಪ್ರೀತಿಗಿಂತ ಹೆಚ್ಚಿನ ಸಾಹಸ ಯಾವ್ದಿರ್ತೈತ್ರಿ ದೇವಿ? ನೀವ್ ಯಾರನ್ನಾದ್ರೂ ಪ್ರೀತಿ ಮಾಡಾತ್ತೀರಿ ಅಂದ್ರೆ ಅವರು ನಿಮ್ಮನ್ನ ಪ್ರೀತಿ ಮಾಡಾತ್ತಾರೋ ಇಲ್ಲೋ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಯ್ತ್ರಿ.
ಸಮಸ್ಯೆಗಳು ಪ್ರತಿಯೊಬ್ಬರ ಜೀವನದಲ್ಲೂ ಸಮಸ್ಯೆ ಬರುತ್ತೆ ಹೋಗುತ್ತೆ. ಹಾಗೆ ಪ್ರತಿಯೊಬ್ಬ ವ್ಯಕ್ತಿ ಸಮಸ್ಯೆ ಬಂದ ಮೇಲೆ ಅದಕ್ಕೆ ಪರಿಹಾರ ಹುಡ್ಕೋದ್ರಲ್ಲಿ ತೊಡಗಿರ್ತಾನೆ. ಆದ್ರೆ ಯಾವಾಗ ಆ ಎಲ್ಲ ಸಮಸ್ಯೆಗಳು ಮುಗಿದು ಹೋಗುತ್ತೋ ನಾವು ಸಂತೋಷನೂ ಪಟ್ಕೋತೀವಿ, ಹಾಗೆ ಅದರ ಜೊತೆ ಎಚ್ಚರನೂ ತಪ್ಪಿಡ್ತೀವಿ. ನಾವು ಸಂಪೂರ್ಣವಾಗಿ ಸಮಸ್ಯೆನ ಬಗೆಹರಿಸ್ಕೊಂಡಿದ್ದೀವಿ ಅಂತ ಅನ್ಕೋತೀವಿ. ಆದ್ರೆ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಬೀಜ ಅಂತೂ ಉಳ್ಕೊಂಡ್ಬಿಡತ್ತೆ. ಹಾಗೆ ಆ ಬೀಜ ನಮ್ಮ ಬೇಜವಾಬ್ದಾರಿತನದ ನೆರಳಲ್ಲಿ ಬೆಳೀತಾ ಹೋಗತ್ತೆ. ಆಮೇಲೆ ಮಹಾ ಸಂಕಷ್ಟ ಆಗಿ ಮತ್ತೆ ನಮ್ಮ ಮೇಲೆ ಆಕ್ರಮಣ ಮಾಡತ್ತೆ. ಈ ಸಂಕಷ್ಟ ಯಾವ ರೂಪದಲ್ಲಿ ಬೇಕಾದ್ರೂ ಬರಬಹುದು. ಯಾರಾದ್ರೂ ನಮ್ಮ ಶತ್ರು ಆಗಿರಬಹುದು, ಅಥವಾ ಯಾವುದೋ ಮಹಾಮಾರಿನೂ ಆಗಿರಬಹುದು. ಅದಕ್ಕೆ ಯಾವಾಗ್ಲೂ ಎಚ್ಚರಿಕೆಯಿಂದ ಇರೋದು ಒಳ್ಳೇದು. ಯಾಕೆ ಅಂದ್ರೆ ಬೇಜವಾಬ್ದಾರಿತನದಿಂದ ಆಗೋದೇನು, ನಮ್ಮ ಸುರಕ್ಷಾ ಚಕ್ರದಲ್ಲಿ ಒಂದು ರಂಧ್ರ ಆಗೋಗತ್ತೆ. ಹಾಗೆ ನಮ್ಮನ್ನ ಮುಗಿಸೋ ಆ ಬಾಣ ಆ ರಂಧ್ರದ ಮೂಲಕ ನಮ್ಮ ಹೃದಯಕ್ಕೆ ನಾಟು ಬಿಡಬಹುದು. ಅದಕ್ಕೆ ಪ್ರತಿ ಸಮಸ್ಯೆನೂ ಅಂತ್ಯ ಮಾಡಿ, ಆ ಸಮಸ್ಯೆನ ಗೆದ್ದು ಉತ್ಸವನೂ ಮಾಡಿ. ಆದ್ರೆ ಎಚ್ಚರಿಕೆಯಿಂದಿರಿ. ಹಾಗಾದ್ರೆ ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.